ಹಾಸನದ ಹೊನ್ನೇನಹಳ್ಳಿಯಲ್ಲಿ ಮತದಾನವನ್ನ ಬಹಿಷ್ಕಾರ ಮಾಡಿದ್ದಾರೆ. ಮತಗಟ್ಟೆ ಸಂಖ್ಯೆ ನಲವತ್ತೇಳರಲ್ಲಿ ಚುನಾವಣೆ ಬಹಿಷ್ಕಾರ ಮಾಡಲಾಗಿದೆ. ಎಪ್ಪತ್ತು ಕುಟುಂಬಗಳನ್ನ ಹೊಂದಿರುವಂತಹ ಹೊನ್ನೇನಹಳ್ಳಿ ಗ್ರಾಮ ಇದು. ಕುಡಿಯುವ ನೀರು, ರಸ್ತೆ ಸೌಲಭ್ಯಕ್ಕೆ ಆಗ್ರಹಿಸಿ ಬಹಿಷ್ಕಾರ ಮಾಡಲಾಗಿದೆ. ಚುನಾವಣೆ ಬಹಿಷ್ಕಾರ ಮಾಡಿ ಖಾಲಿ ಕೊಡ ಹಿಡಿದು ಪ್ರತಿಭಟನೆ ನಡೆಸಿದ್ದಾರೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹೊನ್ನೇನಹಳ್ಳಿಯಲ್ಲಿ ನಡೆದಿರುವ ಘಟನೆ ಇದು.
ಆದ್ರೆ ನಮ್ಮೂರಲ್ಲಿ ಯಾವುದೇ ಒಂದು ಸವಲತ್ತುಗಳನ್ನ ಕೊಡೋಕೆ ಹಿಂದೇಟು ಹೊಡಿತಾರೆ.
ಚುನಾವಣೆ ಇತ್ತು ಇವತ್ತು, ಆದ್ರೆ ಚುನಾವಣೆಯನ್ನ ಬಹಿಷ್ಕಾರ ಮಾಡಿದ್ದಾರೆ.
ಒಂದು ಮನೆದು ಈ ಸೊತ್ತು ಮಾಡೋಕೆ ಒಂದು ತಿಂಗಳನ್ಗಟ್ಲೆ ತಿರುಗಬೇಕು.
ಒಂದು ಕಿಲೋಮೀಟ್ರು ಸತತ ಕಾಡಿರುತ್ತೆ. ಈ ಹೊನ್ನಾಳಿ ಕಡೆ ಬರುವಾಗ ಹೆಣ್ಣು ಮಕ್ಕಳು
ಈ ನಮ್ಮ ರೋಡಿಂದ ಒಂದೂವರೆ ಕಿಲೋಮೀಟರ್ ದೂರ ನಾವು ನಡ್ಕೊಂಡು ಬರಬೇಕು ಮನೆ ಊರುಗಳಿಗೆ. ಆದ್ರೆ ನಮ್ಮ ಸ್ಕೂಲ್ಗೆ ಮಕ್ಕಳುಗಳು ಸ್ಕೂಲ್ಗೆ ಹೋಗ್ತಾರೆ. ಆದ್ರೆ ಒಂದೊಂದು ಬಸ್ಸಿಗೆ ಒಂದೊಂದು ಮಕ್ಕಳು ಬರ್ತಾರೆ. ಮಕ್ಕಳು ಬಂದ್ರು ಆ ಕಾಡೊಳಗಡೆ, ಫಾರೆಸ್ಟ್ ಕಾಡೊಳಗಡೆ ನಡ್ಕೊಂಡು ಬರೋ ಒಂದು ಕಷ್ಟ ಇರುತ್ತೆ ಮಕ್ಕಳಿಗೆ. ಯಾರು ಬಂದು ನಮ್ಮ ಊರಲ್ಲಿ ವ್ಯವಸ್ಥೆ ಸುರಕ್ಷತೆಗಳನ್ನು ಕೊಡೋರು ಯಾರೂ ಇಲ್ಲ.
ಹೆಣ್ಮಕ್ಳಿಗೆ ಸುರಕ್ಷತೆಗಳೇ ಇಲ್ಲ ಇಲ್ಲಿ.
ಒಂದು ಬಸ್ಸಿನ ವ್ಯವಸ್ಥೆ ಆಗಲಿ, ಸೌಕರ್ಯ ಆಗಲಿ, ವಾಹನ ಸೌಕರ್ಯ ಆಗಲಿ ಯಾವುದೂ ಇರೋದಿಲ್ಲ. ಯಾಕಂದ್ರೆ ನಮ್ಮ ರೋಡಿನ ಪರಿಸ್ಥಿತಿ ಅಂಥದ್ದಾಗಿದೆ, ನಮ್ಮ ಊರಿನ ಜನಗಳ ಪರಿಸ್ಥಿತಿ ಅಂತ ಪರಿಸ್ಥಿತಿ ಇದೆ. ಯಾರಾದ್ರೂ ಒಂದು ಎಮರ್ಜೆನ್ಸಿ ಎಮರ್ಜೆನ್ಸಿ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಅಲ್ಲಿ ಆಂಬುಲೆನ್ಸ್ ಬರೋದಿಲ್ಲ, ಮೇನ್ ರೋಡಿಗೆ ಕರ್ಕೊ ಬರ್ರಿ ಅಂತ ಹೇಳ್ತಾರೆ. ಒಂದು ದಿವಸ ಒಂದು ವೆಹಿಕಲ್ ಮೇಲ್ ಬಂದ್ರೆ, ನಮ್ಮ ಊರಿಗೆ ಬಂದ್ರೆ ಮತ್ತೊಂದು ದಿವಸ ಆ ವೆಹಿಕಲ್ ನಮ್ಮ ಊರಿಗೆ ಬರೋದಿಲ್ಲ. ಯಾಕಂದ್ರೆ ರೋಡ್ ಸರಿ ಇಲ್ಲ, ನಾವು ಬರೋಲ್ಲ, ಐನೂರು ರೂಪಾಯಿ ಕೊಡಿ, ಸಾವಿರ ರೂಪಾಯಿ ಕೊಡಿ ಅಂತ ಕೇಳ್ತಾರೆ ವೆಹಿಕಲ್ನವರು. ಬಡವರು ಎಲ್ಲಿಗೆ ಹೋಗ್ಬೇಕು ಸರ್ ಈಗಾದ್ರೆ?
ಎಸ್, ಇದು ಹಾಸನದ ಹೊನ್ನೇನಹಳ್ಳಿಯ ಜನ ಹೇಳ್ತಾ ಇರುವಂತಹ ಮಾತು.
ಅದನ್ನು ನೀವು ಬಂದು ಅಧಿಕಾರಿಗಳು ಬಂದು ವಿಚಾರಣೆ ಮಾಡಿ ನಮಗೆ ರೋಡ್ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದನ್ನ.
ಇಲ್ಲಿ ಕುಡಿಯೋ ನೀರಿನ ಸೌಲಭ್ಯ ಇಲ್ಲ, ರಸ್ತೆ ಸೌಲಭ್ಯ ಇಲ್ಲ, ಏನೋ ಕಷ್ಟ ಅಂತ ಹೇಳಿದ್ರೆ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಬೇಗ ಹೋಗಿ ಆಸ್ಪತ್ರೆಗೆ ಸೇರೋದಕ್ಕಾಗ್ತಾ ಇಲ್ಲ. ಈ ಬಗ್ಗೆ ಎಷ್ಟು ಹೇಳಿದ್ರು ಸಹ ಸಂಬಂಧಪಟ್ಟವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅಂತ ಈ ರೀತಿ ಖಾಲಿ ಕೊಡ ಹಿಡಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಚುನಾವಣೆಯನ್ನ ಬಹಿಷ್ಕಾರ ಮಾಡಿದ್ದಾರೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮದ ಜನರ ಪರಿಸ್ಥಿತಿ ಇದು. ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋರು ಯಾರೂ ಇಲ್ಲ, ಹಾಗಾಗಿ ನಾವು ಮತದಾನ ಯಾಕೆ ಮಾಡಬೇಕು, ನಾವು ಮತ ಹಾಕಲ್ಲ ಅಂತ ಮತದಾನವನ್ನ ಬಹಿಷ್ಕಾರ ಮಾಡಿದ್ದಾರೆ. ಸುಮಾರು ಎಪ್ಪತ್ತು ಕುಟುಂಬಗಳನ್ನ ಹೊಂದಿರುವಂತಹ ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆ ಇದೆ. ಸಮಸ್ಯೆಯನ್ನ ಹೇಳೋರಿಲ್ಲ, ಕೇಳೋರಿಲ್ಲ, ಹಾಗಾಗಿ ಮತದಾನ ಮಾಡೋದಿಲ್ಲ ಅಂತ ಪ್ರತಿಭಟನೆ ನಡೆಸ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.